ಮಳೆಗಾಲದಲ್ಲಿ ಮಳೆ ಬರಬೇಕಿದ್ರೆ ಏನಾದರೂ ಕರುಮ್ ಕುರುಮ್ ತಿಂಡಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ಇವತ್ತು ನಾನಿಲ್ಲಿ ನಿಮಗೆ ಖಾರದ ಕಡ್ಡಿ ರೆಸಿಪಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೇನೆ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಖಾರದ ಕಡ್ಡಿ ರೆಸಿಪಿ ಕಡಲೆ ಹುಡಿ ಅಥವಾ ಕಡಲೆ ಹಿಟ್ಟಿನಲ್ಲಿ ಮಾಡೋದು. ಅದಕ್ಕಾಗಿ ನಾನಿಲ್ಲಿ ಈ ಕಪ್ನಲ್ಲಿ 2 ಕಪ್ನಷ್ಟು ಕಡಲೆ ಹಿಟ್ಟನ್ನು ಈ ಥರ ಜರಡಿ ಹಿಡ್ಕೊಳ್ತಾ ಇದ್ದೇನೆ. ಜರಡಿ ಹಿಡ್ಕೊಳ್ಬೇಕಿದ್ರೆ ನೀವು ಈ ಥರ ಮಾಡಿದರೆ ಈ ಪಾತ್ರೆಯಿಂದ ಹೊರಗಡೆ ಎಲ್ಲ ಆಗಲ್ಲ, ಅದಕ್ಕೋಸ್ಕರ ಈ ಪ್ರೊಸೀಜರನ್ನು ಫಾಲೋ ಮಾಡಿದರೆ ಚೆನ್ನಾಗಿರುತ್ತೆ. ಅದೇ ರೀತಿ ನಾನು ಆಗ ತೋರಿಸಿದ ಅದೇ ಕಪ್ನಲ್ಲಿ 3/4 ಕಪ್ನಷ್ಟು ಅಕ್ಕಿ ಹುಡಿ ಅಥವಾ ಅಕ್ಕಿ ಹಿಟ್ಟನ್ನು ಇಲ್ಲಿ ಉಪಯೋಗಿಸ್ತಾ ಇದ್ದೇನೆ. ಅದನ್ನು ಕೂಡ ಈ ಥರ ಜರಡಿ ಹಿಡಿತಾ ಇದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಹುಡಿ. ಇದು ಖಾರದ ಕಡ್ಡಿಯಾದ ಕಾರಣ ಒಂದು ಸ್ವಲ್ಪ ಖಾರದ ಹುಡಿ ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಇಂಗನ್ನು ಕೂಡ ನೀರಿಗೆ ಹಾಕಿ ಇಟ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಗಟ್ಟಿ ಇಂಗು ಬಳಸಿರೋದ್ರಿಂದ ನೀರಿಗೆ ಹಾಕ್ಕೊಂಡಿದ್ದೇನೆ. ಅದೇ ರೀತಿ ನಿಮ್ಮಲ್ಲಿ ಹುಡಿ ಇಂಗು ಇದ್ದಲ್ಲಿ ಅದನ್ನು ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಹಾಗೆಯೇ ಮೆಣಸಿನ ಪುಡಿ ಅಥವಾ ಅಚಕಾರದ ಪುಡಿ, ಖಾರ ಇದ್ದರೆ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಖಾರ ಕಡಿಮೆ ಇದೆ ಅಂತ ಆದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಈಗ ಒಂದ್ಸರಿ ಇದನ್ನು ಮಿಕ್ಸ್ ಮಾಡಿ ಆನಂತರ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆ ಬದಲು ದೊಡ್ಡ ಜೀರಿಗೆ ಉಪಯೋಗಿಸ್ಬೋದು, ಇಲ್ಲ ಓಂ ಕಾಳು ಉಪಯೋಗಿಸ್ಬೋದು. ಹಾಗೆ ಈಗ ನಾನೀಗ ಇಂಗನ್ನು ನೀರಲ್ಲಿ ಹಾಕಿಟ್ಟಿದ್ದೆಲ್ಲ ಅದನ್ನು ಸ್ವಲ್ಪ ರಸ ತೆಗೆದು ಈ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ಒಂದು ಸ್ವಲ್ಪ ಗಟ್ಟಿ ಹಿಟ್ಟು ಆಗಬೇಕು, ನಾವು ಚಪಾತಿ ಹಿಟ್ಟೆಲ್ಲ ಮಾಡ್ತೀವಲ್ಲ ಅದೇ ರೀತಿ ಬರಬೇಕು. ಅದಕ್ಕಾಗಿ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾವು ಮೇಜರಾಗಿ ಅಥವಾ ಜಾಸ್ತಿ ಪ್ರಮಾಣದಲ್ಲಿ ಕಡಲೆ ಹುಡಿಯನ್ನು ಉಪಯೋಗಿಸ್ತೀವಿ. ಅಕ್ಕಿ ಹುಡಿ ನಮಗೆ ಕ್ರಿಸ್ಪಿನೆಸ್ ಬರೋದಕ್ಕೋಸ್ಕರ ಉಪಯೋಗಿಸ್ತಾ ಇದ್ದೇವೆ. ಇಲ್ಲಿಗೆ ನಮ್ಮ ಹಿಟ್ಟು ರೆಡಿಯಾಗಿದೆ. ಈಗ ನಾನು ಚಕ್ಕುಲಿ ಮೇಕರ್ ಅಥವಾ ಖಾರದ ಕಡ್ಡಿ ಮೇಕರ್ ಇದು ಯಾವುದಾದ್ರೂ ಒಂದು ಅಚ್ಚನ್ನು ಹಾಕ್ಕೊಂಡು ಇದಕ್ಕೆ ಈ ಥರ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇಲ್ಲಿ ಮಾಡಿರುವಂತಹ ಈ ದೊಡ್ಡ ಉಂಡೆ ಇದೆ ಅಲ್ಲ, ಇದರಿಂದ ಒಂದು ಪೋರ್ಷನ್ನ ತಗೊಂಡು ಅದನ್ನು ಸಿಲಿಂಡರ್ ಶೇಪಿಗೆ ತರ್ತಾ ಇದ್ದೇನೆ. ಹಾಗೆ ನಾವು ಹಿಟ್ಟನ್ನು ಮಾಡುವಾಗ ಒಂದು ಸ್ವಲ್ಪ ಬಿಸಿಯಾದ ಎಣ್ಣೆಯನ್ನು ಕೂಡ ಹಾಕ್ಕೊಳ್ಬೋದು. ಇದರಿಂದ ಖಾರದ ಕಡ್ಡಿ ತುಂಬ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಈಗ ಈ ಸಿಲಿಂಡರ್ ಶೇಪ್ ಮಾಡಿದ್ದನ್ನು ಈ ಚಕ್ಕುಲಿ ಒರಳಿನ ಒಳಗಡೆ ಹಾಕ್ಕೊಂಡು ನಂತರ ಇದನ್ನು ಈ ಥರ ಪ್ರೆಸ್ ಮಾಡಿದರೆ, ಅಂದರೆ ಅದನ್ನು ಸರ್ಕಲ್ ಶೇಪಲ್ಲಿ ಟರ್ನ್ ಮಾಡ್ತಾ ಹೋದರೆ ಈ ಕೆಳಗಿನ ಅಚ್ಚಿನಿಂದ ಈ ಥರ ಖಾರದ ಕಡ್ಡಿ ಹೊರಗಡೆ ಬರುತ್ತೆ. ಇದನ್ನು ಬಿಸಿ ಬಿಸಿಯಾದ ಎಣ್ಣೆಯಲ್ಲಿ ಹಾಕ್ಕೊಳ್ಬೇಕು. ಬಿಸಿಯೇ ಇರಬೇಕು ಎಣ್ಣೆ, ಆವಾಗ ನಿಮಗೆ ಚೆನ್ನಾಗಿ ಖಾರದ ಕಡ್ಡಿ ಕ್ರಿಸ್ಪಿಯಾಗಿ ಬರುತ್ತೆ. ಅದೇ ರೀತಿ ನೀವು ಹಾಕ್ಕೊಳ್ಬೇಕಿದ್ರೆ ಎಲ್ಲ ಕಡೆ ನೀವು ಈ ಯಾವ ಪಾತ್ರೆಯನ್ನು ಇಟ್ಟಿದ್ದೀರಿ ಎಣ್ಣೆ ಹಾಕ್ಕೊಂಡು ಅಲ್ಲಿ ಎಲ್ಲ ಕಡೆ ನೀವು ಬರೋ ಥರ ಸ್ಪ್ರೆಡ್ ಮಾಡಿಕೊಂಡು ಖಾರದ ಕಡ್ಡಿಯನ್ನು ಹಾಕ್ಕೊಳ್ಬೇಕು. ಆವಾಗ ಅದು ನೀಟಾಗಿ ಬೇಯುತ್ತೆ. ಒಂದೇ ಕಡೆ ನೀವು ಸರ್ಕಲ್ ಶೇಪಲ್ಲಿ ಹಾಕ್ಕೊಂಡು ಹೋದರೆ ಅದು ಒಂದರ ಮೇಲೆ ಒಂದು ನಿಂತು ಕರೆಕ್ಟಾಗಿ ಬೇಯಲ್ಲ. ಅದಕ್ಕೋಸ್ಕರ ಸ್ಪ್ರೆಡ್ ಮಾಡಿಕೊಂಡು ಖಾರದ ಕಡ್ಡಿ ಹಾಕಿದರೆ ತುಂಬ ಒಳ್ಳೆಯದು. ಈಗ ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪ ಹೊತ್ತು ಇದು ಫ್ರೈ ಮಾಡಿ ಆದ ನಂತರ ಉಲ್ಟಾ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದೇ ಥರ ಒಂದು ಸೆಟ್ಟನ್ನು ನೀವು ಫ್ರೈ ಮಾಡಿ ತೆಗೆದಾದ ನಂತರ ಪುನಃ ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಆ ನಂತರ ನೀವು ಇದಕ್ಕೆ ಈ ಖಾರದ ಕಡ್ಡಿಯನ್ನು ಹಾಕ್ಕೊಳ್ಬೇಕು. ಆವಾಗ ಮಾತ್ರ ಖಾರದ ಕಡ್ಡಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದನ್ನು ನಾನು ಉಲ್ಟಾ ಮಾಡಿಕೊಂಡು ಅಲ್ಲಿಂದ ಅಲ್ಲಿಗೆ ಅದನ್ನು ಕಟ್ ಮಾಡಿ ಕೊಡ್ತಾ ಇದ್ದೇನೆ, ಯಾಕಂದರೆ ಚೆನ್ನಾಗಿ ಬೇಯಲಿ ಅಂತ.
ಈಗ ಇದನ್ನು ನಾನು ಎಣ್ಣೆಯಿಂದ ತೆಗಿತಾ ಇದ್ದೇನೆ. ಇದೀಗ ಚೆನ್ನಾಗಿ ಫ್ರೈ ಆಗಿದೆ. ಎಣ್ಣೆ ಕೂಡ ತುಂಬ ಗುಳ್ಳೆಗಳೆಲ್ಲ ಬರ್ತಾ ಇಲ್ಲ, ಅದರಿಂದ ಅದಕ್ಕೋಸ್ಕರ ಇದನ್ನೀಗ ತೆಗಿತಾ ಇದ್ದೇನೆ. ಸ್ವಲ್ಪ ತಣ್ಣಗಾದ ಬಳಿಕ ನೀವು ಇದನ್ನು ನಾನೀಗ ಇಲ್ಲಿ ತೋರಿಸ್ತಾ ಇರುವ ಹಾಗೆ ತುಂಡುಗಳನ್ನಾಗಿ ಮಾಡ್ಕೊಳ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.